ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಹುರುಳಿಕಾಳಿಂದ ಮೊಳಕೆಯನ್ನು ಒಡಿಸುತ್ತೇನೆ. ಹೇಗೆ ಒಡಿಸುವುದೆಂದು ನೋಡೋಣ ಬನ್ನಿ. ಮೊದಲು ಈ ಮೊಳಕೆ ಕಾಳಿಂದ ಸಾಂಬಾರು ಮತ್ತು ಉಸುಳಿ ಬಹಳ ಸೂಪರಾಗಿರುತ್ತದೆ. ಈ ಮೊಳಕೆ ಕಾಳಿನ ಸಾಂಬಾರು ರಾಗಿ ಮುದ್ದೆಗೆ ಅಂತೂ ಹೇಳಿ ಮಾಡಿಸಿದ ಸಾಂಬಾರು, ಅಷ್ಟು ರುಚಿಯಾಗಿರುತ್ತದೆ. ಉಸುಳಿಯು ಅಷ್ಟೇ ರುಚಿಯಾಗಿರುತ್ತದೆ. ರೊಟ್ಟಿ, ಚಪಾತಿ ಸೈಡ್ ಡಿಶ್ ಆಗಿ ಇದನ್ನು ಉಪಯೋಗಿಸಬಹುದು. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೀವೇ ನೋಡಿ. ಈ ಮೊಳಕೆ ಒಡೆಸಲು ನಾನು ಇಲ್ಲಿ ಒಂದು ಕಪ್ಪು ಹುರುಳಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಎರಡರಿಂದ ಮೂರು ಸಾರಿ ನೀರು ಹಾಕಿ ತೊಳೆದು ನಂತರ ಕಾಳು ಮುಳುಗುವಷ್ಟು ನೀರನ್ನು ಹಾಕಿ ಇಡಬೇಕು. ಈ ರೀತಿ ಚೆನ್ನಾಗಿ ತೊಳೆದು ಈಗ ಕಾಳು ಮುಳುಗುವಷ್ಟು ನೀರನ್ನು ಹಾಕಿಡಬೇಕು. ಈ ರೀತಿ ನೀರನ್ನು ಹಾಕಿ ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಎಂಟು ಗಂಟೆಗಳ ಕಾಲ ಇಡಬೇಕು. ಈಗ ಎಂಟು ಗಂಟೆಗಳ ಕಾಲ ಆಗಿದೆ. ಇದನ್ನು ಮತ್ತೆ ಚೆನ್ನಾಗಿ ಒಂದರಿಂದ ಎರಡು ಸಾರಿ ಚೆನ್ನಾಗಿ ತೊಳೆದು ನೀರನ್ನು ಬಸೆದು ನಂತರ ಈ ಥರ ಸ್ಟ್ಯಾಂಡಿನ ಮೇಲೆ ಈ ಥರ ಜಾಲರಿ ಇಳುವ ಜಾಳಿಗೆ ಅಥವಾ ಸಾನಿಗೆಯನ್ನು ಇಟ್ಟುಕೊಳ್ಳಬೇಕು. ನಂತರ ಅದರ ಮೇಲೆ ಕಾಟನ್ನಿನ ದಪ್ಪ ಟಾವೆಲ್ಲು ಅಥವಾ ದಪ್ಪ ಅರಿವೆಯನ್ನು ಈ ಥರ ಇಟ್ಟು ನೀರು ಬಸಿದ ಕಾಳನ್ನು ಹಾಕಿ ಈ ರೀತಿ ಬಟ್ಟೆಯನ್ನು ಮಡಚಿ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇಡಬೇಕು. ಈ ರೀತಿ ಹನ್ನೆರಡು ಗಂಟೆಗಳ ಕಾಲ ಇಟ್ಟು ನಂತರ ತೆಗೆದು ನೋಡಿದರೆ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತದೆ. ಈ ರೀತಿ ಮೊಳಕೆ ಒಡೆಸಿ ಅಡುಗೆ ಮಾಡುವುದರಿಂದ ಆರೋಗ್ಯಕರ ಮತ್ತು ರುಚಿಕರವಾಗಿರುತ್ತದೆ. ಮಕ್ಕಳು ಸಹ ಬಹಳ ಇಷ್ಟಪಟ್ಟು ಊಟ ಮಾಡುತ್ತಾರೆ. ನೀವು ಒಮ್ಮೆ ಈ ರೀತಿ ಮನೆಯಲ್ಲೇ ಮೊಳಕೆ ಬರಿಸುವುದನ್ನು ನೋಡಿಕೊಂಡು ಮಾಡಿ ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.